ಕಾನೂನು ಬಾಹಿರವಾಗಿ ಮಗುವನ್ನು ದತ್ತು ಪಡೆದ ಪ್ರಕರಣದಲ್ಲಿ ಏನು ರೀಲ್ಸ್ ಸ್ಟಾರ್ ಆಗಿದ್ದಂತಹ ಸೋನು ಶ್ರೀನಿವಾಸ್ಗೌಡ ಕಳೆದ ತಿಂಗಳು ಅರೆಸ್ಟ್ ಆಗಿದ್ದರು. ಏನು ಈಗ ಪರಪ್ಪನಗರ ಜೈಲಿನಲ್ಲಿ ಇರುವಂಥದ್ದು. ಜೊತೆಗೆ ಇವತ್ತು ನ್ಯಾಯಾಲಯ ಇವತ್ತು ಅವರಿಗೆ ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಸೋನು ಶ್ರೀನಿವಾಸ್ಗೌಡ ಪರವಾಗಿ ವಕೀಲರು ಪ್ರಕಾಶ್ ಅವರು ವಾದವನ್ನು ಮಂಡಿಸಿದರು. ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ವಕೀಲರು ಪ್ರಕಾಶ್ ಅವರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಏನು ಕಳೆದ ತಿಂಗಳು ಕಾನೂನು ಬಾಹಿರವಾಗಿ ಮಗುವನ್ನು ದತ್ತು ಪಡೆದ ಪ್ರಕರಣದಲ್ಲಿ ಸೋನು ಶ್ರೀನಿವಾಸ್ಗೌಡ ಅರೆಸ್ಟ್ ಆಗಿದ್ದರು. ಇವತ್ತು ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ, ಏನು ಸರ್?
ಹೌದು, ಇವತ್ತು ಈಗ ತಾನೇ ನಮಗೆ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿರೋ ಬಗ್ಗೆ ನಮಗೆ ಆದೇಶ ಹೊರಡಿಸಿದ್ದಾರೆ. ಅದಕ್ಕೆ 2 ಶ್ಯೂರಿಟಿಯನ್ನು ಮತ್ತು 1 ಲಕ್ಷ ಬಾಂಡ್ ಮೊತ್ತದ ಕೊಡಬೇಕು ಅಂತೇಳಿ ನ್ಯಾಯಾಲಯ ಆದೇಶ ಮಾಡಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸರ್ಟಿಫೈಡ್ ಕಾಪಿ ಇನ್ನೂ ಸಿಕ್ಕಿಲ್ಲ, ಯಾಕಂದರೆ ಈಗಷ್ಟು ಆದೇಶ ಆಗಿರೋದ್ರಿಂದ ನಮಗೆ ನಾಳೆ ಕಾಪಿನ ತಗೊಂಡು ಅದಕ್ಕೆ ಶ್ಯೂರಿಟಿಯನ್ನು ಫರ್ನಿಷ್ ಮಾಡೋ ಪ್ರಯತ್ನ ಮಾಡ್ತೀವಿ ನಾವು.
ಯಾವತ್ತು ಜೈಲಿನಿಂದ ಬಿಡುಗಡೆ ಆಗ್ಬೋದು ಸರ್?
ಮ್ಯಾಕ್ಸಿಮಮ್ಮು ನಾಳೆನೇ ಮಾಡಬೇಕು ಅಂತ ಇದ್ದೀವಿ. ಸೊ ನಮಗೆ ಮೀನ್ವೈಲ್ ನಮಗೆ ಕಾಪಿ ಸಿಗಬೇಕು, ಸಿಕ್ಕಿದ ಕೂಡಲೇ ನಮ್ಮ ಆ ಪ್ರೋಸೆಸ್ ಏನಿದೆ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ ನಾವು.
ನೀವು ಏನೆಲ್ಲ ಒಂದು ಅಂಶಗಳನ್ನು ಪರಿಗಣಿಸಿ ಜಾಮೀನು ಕೊಡುವಂತೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿದರೆ?
ನನ್ನ ವಾದದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಏನು ಈ ಗೀತಾರವರು ಚೈಲ್ಡ್ ವೆಲ್ಫೇರ್ ಕಮಿಟಿ ಏನು ಮೆಂಬರ್ ಇದ್ದಾರೆ, ಅವರು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ಈ ಇವರಿಗೆ ಸೋನು ಅವರಿಗೆ ಒಂದು ನೋಟಿಸ್ ಕೊಡ್ಬೋದಾಗಿತ್ತು. ಅದು ಪಾಯಿಂಟ್ ನಂಬರ್ 1. ಆಮೇಲೆ ಅವರು ಮಾಡಿರುವಂತಹ ಏನು ದೂರಿದೆ, ದೂರಿನಲ್ಲಿ ಯಾವುದೇ ಥರದ ಸತ್ಯಾಂಶಗಳಿಲ್ಲ, 2. ಆಮೇಲೆ ಏನು 370, 371, 72 ಏನು ಸೆಕ್ಷನ್ಗಳು ಹಾಕಿದ್ದಾರೆ ಅದ್ಯಾವುದು ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ. ಮೋರೋವರ್ ಇದರಲ್ಲಿ ಇವರು ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನು ಪೊಲೀಸ್ನವರು ಇದ್ದಾರೆ, ಇವ್ರ ಪಾಡಿಗೆ ಇವರಿಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬಿಡಬೇಕಿತ್ತು. ಮೋರೋವರ್ ಇದರಲ್ಲಿ ಮಗುವಿನ ತಂದೆ ತಾಯಿನೂ ಕೂಡ ಈ ಕೆಲವೊಂದು ನ್ಯೂಸ್ ಚಾನಲಲ್ಲೂ ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ದತ್ತನ್ನು ಕೊಟ್ಟಿಲ್ಲ ಅಂತೇಳಿ. ನಾವು ದತ್ತು ಕೊಟ್ಟಿಲ್ಲ ಅಂತಲೇ, ನಾವು ದತ್ತು ತೊಗೊಂಡಿಲ್ಲ ಅಂತಲೇ ನಾವು ವಾದ ಮಂಡನೆ ಮಾಡಿದ್ದೀವಿ. ಆಮೇಲೆ ಇವರು ಏನು ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಅದರಲ್ಲಿ ಏನು ಇವರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಗಳು ಮಾಡಿ ಹಾಕಿದ್ದಾರೆ. ನಾವು ಎಲ್ಲಿಯೂ ಕೂಡ ಅದರಲ್ಲಿ ನಾವು ದತ್ತು ತೊಗೊಂಡಿದ್ದೀನಿ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ ಹೊರತು ದತ್ತು ತಗೋಬೇಕು ಅಂತ ಇದ್ದೀನಿ, ಆ ಪ್ರೋಸೆಸ್ಸಲ್ಲಿ ಇದ್ದೀವಿ. ಇದು ಬಹಳ ಲಾಂಗ್ ಪ್ರೊಸೀಜರ್ ಅದು. ಆ ಥರ ಎಲ್ಲ ವಾದ ಎಲ್ಲ ಮಂಡಿದ್ವಿ. ಆಮೇಲೆ ಇವರೇ ಹೇಳ್ತಾರೆ ಗೀತಾರವರು, ನಾವು ಸುಮಾರು ಒಂದು 2,000 ರಿಂದ 3 ಸಾವಿರ ಅಪ್ಲಿಕೇಶನ್ಗಳು ಪೆಂಡಿಂಗ್ ಇದೆ, ಯಾವುದು ಕೂಡ ಡಿಸ್ಪೋಸಲ್ ಆಗಿದೆ ಅಂತೇಳಿ. ಹಾಗಿದ್ದಾಗ ಇವರು ಈ ಥರ ದತ್ತು ತಗೊಳ್ಳೋ ಒಂದು ಪ್ರಕ್ರಿಯೆ ಇದೆ, ಅದು ಆ ಪ್ರಕ್ರಿಯೆಯನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ಇವರು ನೋಟಿಸ್ ಕೊಡದಲ್ಲೇ ಇವರು ಏಕಾಏಕಿ ಇವರು FIR ಅನ್ನು ಮಾಡಿಸೋದು ಬಹಳ ಕಾನೂನು ಬಾಹಿರ ಆಗಿದೆ ಅಂತ ನಾನು ಹೇಳ್ತೀನಿ.